ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅಂದ ಹಾಗೆ ನಮ್ಮ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಪ್ರತಿನಿತ್ಯ ಉಪಯೋಗಿಸುವಂತಹ social ಮೀಡಿಯಾ ಆ್ಯಪ್ಗಳೇನು ಬರುತ್ತೆ, ಆ ಒಂದು ಆ್ಯಪ್ಗಳದ್ದು ಪಾಸ್ವರ್ಡ್ಗಳನ್ನ ಮರ್ತೋದ್ರೆ ನಾವು ಯಾವ ರೀತಿ ಅದನ್ನು ಓಪನ್ ಮಾಡಿ ನೋಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ನೀಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ದ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ವಿಡಿಯೋ ಅಂತ ಅನ್ಸಿದ್ರೆ ದಯಮಾಡಿ ನಿಮ್ಮ friends and family members WhatsApp ಗ್ರೂಪ್ಗೆ ಈ ಒಂದು ವಿಡಿಯೋನ ನೀವು ಶೇರ್ ಮಾಡ್ಬೋದು. ಇನ್ನು ತಡ ಮಾಡೋದು ಬೇಡ, ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಮಾಹಿತಿನ ನೀಡ್ತೀನಿ, ಬನ್ನಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದ ಹಾಗೆ ನಮ್ಮ ನಾವು ಪ್ರತಿನಿತ್ಯ ಉಪಯೋಗಿಸುವಂತಹ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಅಂತಂದರೆ ಈಗ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇವು ಮೋಜ್ ಆಗಿರ್ಬೋದು, ಇದು ಯಾವುದೇ ಒಂದು ಆ್ಯಪ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಯಾವುದೇ ಒಂದು ಆ್ಯಪ್ಗೆ ಅಪ್ಪಿತಪ್ಪಿ ನಮ್ಮ ಈಗೊಂದು ನಮ್ಮ ಮೊಬೈಲ್ ಒಂದು ಕಳ್ಗೋ ಕಳೆದೋಗುತ್ತೆ ಅಂತ ಅಂದ್ಕೊಳ್ಳೋಣ. ನಾವೇನು ಮಾಡಿರ್ತೀವಿ, ಮೊಬೈಲ್ ಹಾಳಾಗೋಯ್ತು, ಬಿದ್ದೋಯ್ತು, ಒಡೆದೋಯ್ತು, ಕೆಟ್ಟೋಯ್ತು, ಅಥವಾ ಹಳೆ ಆಗೋಯ್ತು. ಈಗ ಹೊಸದಾಗಿ ನಾವು ಒಂದು ಮೊಬೈಲ್ನ ತಗೊಂಡಿದ್ದೀವಿ. ಆ ಒಂದು ಮೊಬೈಲಲ್ಲಿ ನಮ್ಮ ಹಳೆ ಒಂದು ಅಕೌಂಟನ್ನಾಗೆ ಈಗ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ನಾವು ಲಾಗಿನ್ ಆಗಬೇಕು ಅಂತ ಅಂದರೆ ಅದಕ್ಕೆ ಮೇಯ್ನ್ ಬೇಕಾಗಿರೋದೇ ಪಾಸ್ವರ್ಡ್ ಅಲ್ವಾ. ಆ ಒಂದು ಪಾಸ್ವರ್ಡ್ ನಾವು ಯಾವ ರೀತಿ ಸೇವ್ ಮಾಡಿ ಇಟ್ಕೋಬೋದು ನಮ್ಮ ಮೊಬೈಲಲ್ಲಿ ಅಥವಾ ನಮ್ಮ ಮೇಲ್ ಐ ಡಿಲಿ ನಾವು ಯಾವ ರೀತಿ ಸೇವ್ ಮಾಡಿ ಇಟ್ಕೋಬೋದು ಅನ್ನೋದನ್ನು ನಿಮಗೆ ಹೇಳ್ಕೊಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಅದು ಯಾವ ರೀತಿ ಅಂತ ನೋಡೋಣ. ನನ್ನ ಸ್ಕ್ರೀನ್ ರೆಕಾರ್ಡ್ ಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯಮಾಡಿ ನೋಡಿ, ವಿಡಿಯೋನ ಕೊನೆ ತನಕ ನೋಡಿ. ನನಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ರ. ಈಗಾಗಲೇ ನನ್ನ ಈ ಒಂದು ಯೂಟ್ಯೂಬ್ ಅಕೌಂಟಲ್ಲಿ ಅಂತ ಅಂದರೆ ಈ ನಮ್ಮ ಒಂದು chaithra Sandeep ಅನ್ನೋ ಕುಟುಂಬದಲ್ಲಿ ಏಳ್ನೂರ ಎಪ್ಪತ್ತ ಒಂದು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ನನಗಂತೂ ಹೆವಿ ಖುಷಿ ಆಗ್ತಾ ಇದೆ. ಬೇಗ ಆದಷ್ಟು ಬೇಗ ನಾವು ಸಾವಿರ ಜನ ನಮ್ಮ ಈ ಒಂದು ಕುಟುಂಬಕ್ಕೆ ಸದಸ್ಯರಾಗಿ ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ. ಆ ಒಂದು ಕಾರಣಕ್ಕೋಸ್ಕರ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ನೋಡೋಣ ಬನ್ನಿ ಯಾವ ರೀತಿ ಅಂತ. ಸ್ನೇಹಿತರೆ, ನೀವೆಲ್ಲ ಮೊದಲು ನಿಮ್ಮ ಮೊಬೈಲ್ನ ಕೈಗೆತ್ಕೊಳ್ಳಿ. ಮೊಬೈಲ್ನ ತಗೊಂಡ್ಮೇಲೆ ನಾನು ಇವಾಗ ಸ್ಕ್ರೀನ್ ರೆಕಾರ್ಡ್ ನಾನು ಮಾಡ್ತೀನಿ. ಇವಾಗ ಯಾವ ರೀತಿ ನಮ್ಮ ಒಂದು ಪಾಸ್ವರ್ಡ್ಗಳನ್ನ ನಾವು ಎಲ್ಲಿ ಸೇವ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಮೊಬೈಲಲ್ಲಿ, ಎಲ್ಲರ ಮೊಬೈಲಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಒಂದು ಈ ಒಂದು ಆಪ್ಷನ್ ನಿಮಗೆ ಕಂಡೇ ಕಾಣುತ್ತೆ. ಆ ಒಂದು ಸೆಟ್ಟಿಂಗ್ಸ್ ಹೋಗಿ ಅದಾದ ಮೇಲೆ ನೀವು ಈ ರೀತಿ ನಿಮ್ಮ ಡಿಸ್ಪ್ಲೇಯನ್ನು ಸ್ಕ್ರೋಲ್ ಮಾಡ್ತಾ ಬನ್ನಿ. ಅಲ್ಲಿ ನಿಮಗೆ ಕಾಣಿಸುತ್ತೆ ನೋಡಿ, ಇಲ್ಲಿ ಗೂಗಲ್ ಅನ್ನೋ ಒಂದು ನಿಮಗೆ ಆಪ್ಷನ್ ಕಾಣಿಸುತ್ತೆ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನಾವು ಯಾವ ಒಂದು ಮೇಲ್ ಐ ಡಿಲಿ ಲಾಗಿನ್ ಆಗಿದ್ದೀವಿ ಅನ್ನೋದನ್ನು ತೋರಿಸುತ್ತೆ. ಅದಾದ ಮೇಲೆ ಇಲ್ಲಿ ಆಟೋ ಫಿಲ್ ಅನ್ನೋ ಸೆಕೆಂಡ್ ಒನ್ ಆಪ್ಷನ್ ಇದೆ. ಫಸ್ಟ್ ಒನ್ ಆಪ್ಷನ್ ಬಂದು ಆ್ಯಡ್ಸ್ ಅಂತ ಇದೆ. ಸೆಕೆಂಡ್ ಒನ್ ಆಪ್ಷನ್ ಬಂದು ಆಟೋ ಫಿಲ್ ಅನ್ನೋ ಒಂದು ಆಪ್ಷನ್ ಇದೆ. ಆ ಒಂದು ಆಟೋ ಫಿಲ್ ಅನ್ನೋ ಆಪ್ಷನ್ ಮೇಲೆ ನೀವು ಮೊದಲಿಗೆ ಕ್ಲಿಕ್ನ ಮಾಡಿ. ಅದಾದ ಮೇಲೆ ನಿಮಗೆ ನೋ ನೋಡ್ಬೋದು ನೀವು ಇಲ್ಲಿ ಆಟೋ ಫಿಲ್ ವಿತ್ ಗೂಗಲ್ ಅಂತ ಬರುತ್ತೆ. ಫಸ್ಟ್ನೇ ಆಪ್ಷನ್ನು ಆಟೋ ಫಿಲ್ ವಿತ್ ಗೂಗಲ್, ಈ ಒಂದು ಆಪ್ಷನನ್ನು ನೀವು ಕ್ಲಿಕ್ ಮಾಡಿ. ಅದಾದ ಮೇಲೆ ನಿಮಗೆ ಅಕೌಂಟನ್ನು ಒಂದು ಆಪ್ಷನ್ ಕಾಣಿಸುತ್ತೆ. ಹಾಗೆ ಪರ್ಸನಲ್ ಇನ್ಫಾರ್ಮೇಷನ್ ಅನ್ನೋ ಒಂದು ಆಪ್ಷನ್ ಕಾಣುತ್ತೆ. ಅದಾದ ಮೇಲೆ ಅಡ್ರೆಸ್ಸಸ್, ಪೇಮೆಂಟ್ ಮೆಥಡ್ಸ್, ಅದಾದ ಮೇಲೆ ನಿಮಗೆ ಪಾಸ್ವರ್ಡ್ಸ್ ಅಂತ ಒಂದು ಆಪ್ಷನ್ ಕಾಣುತ್ತೆ ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನೀವು ನೋಡ್ಬೋದು ಅಮೆಝಾನ್, ಹಾಗೆ ಫೇಸ್ಬುಕ್, ಗೂಗಲ್, ನೆಟ್ಫ್ಲಿಕ್ಸ್, ವಿಶ್, ಇವು ಇಷ್ಟು ಆ್ಯಪ್ಗಳದ್ದು ಇಲ್ಲಿ ಈ ಒಂದು ಮೊಬೈಲಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಅಪ್ಪಿತಪ್ಪಿ ಇದಲ್ದೇ ನಮಗೆ ಇನ್ಸ್ಟಾಗ್ರಾಮ್ ಬೇಕು ಅಥವಾ ಬೇರೆ ಯಾವುದೇ ಆ್ಯಪ್ ಬೇಕು ಅಂತ ಅಂದರೆ ನೀವು ಇಲ್ಲಿ ಫಸ್ಟ್ನೇ ಆಪ್ಷನ್ ನೋಡ್ಬೋದು. ಇಲ್ಲಿ ಪ್ಲಸ್ ಹಾಕ್ಬಿಟ್ಟು ಆ್ಯಡ್ ಪಾಸ್ವರ್ಡ್ ಅಂತ ಇದೆ. ಈ ಒಂದು ಆ್ಯಡ್ ಪಾಸ್ವರ್ಡ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಆಯಿತು. ನೀವು ಯಾವ ಒಂದು ಸೈಟ್, ಫಸ್ಟ್ನೇ ಆಪ್ಷನ್ ನೋಡಿ ಸೈಟ್ ಅಂತ ಬರುತ್ತೆ. ಅಲ್ಲಿ ನಾವು ಇನ್ಸ್ಟಾಗ್ರಾಮ್ ಅಂತ ನೋಡಿ ಇಲ್ಲಿ ಇನ್ಸ್ಟಾಗ್ರಾಮ್ ಅಂತ ನಾನು ಮಾಡಿದ್ದೀನಿ. ಅದಾದ ಮೇಲೆ ನಾವು ಇನ್ಸ್ಟಾಗ್ರಾಮ್ಗೆ ಯಾವ ಒಂದು ನೇಮ್ನ ಕೊಟ್ಟಿರ್ತೀವಿ ಆ ಒಂದು ನೇಮ್ನ ನೀವು ಇಲ್ಲಿ ಫಿಲ್ ಮಾಡ್ಬೋ ಫಿಲ್ ಮಾಡಬೇಕಾಗುತ್ತೆ. ನಾನಿಲ್ಲಿ chaithra Sandeep ಅಂತ ಕೊಟ್ಟಿದ್ದೀನಿ. ಹಾಗೆ ಅದ್ರ ಪಾಸ್ವರ್ಡ್ ನಿಮಗೆ ಗೊತ್ತಿದ್ದರೆ ಖಂಡಿತವಾಗ್ಲೂ ನೀವಿಲ್ಲಿ ಈ ಒಂದು ಪಾಸ್ವರ್ಡ್ ಆಪ್ಷನಿಗೆ ನೀವು ಏನು ಪಾಸ್ವರ್ಡ್ ಕೊಟ್ಟಿದ್ರೆ ಆ ಒಂದು ಪಾಸ್ವರ್ಡನ್ನು ನೀವಿಲ್ಲಿ ಹಾಕಿ. ಅದಾದ ಮೇಲೆ ನೀವಿಲ್ಲಿ ನೋಡ್ಬೋದು, ಇಲ್ಲೊಂದು ಆ್ಯರೋ ಮಾರ್ಕ್ ಕಾಣುತ್ತೆ. ಆ ಒಂದು ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಆಯಿತು, ಸಿಂಪಲ್ಲು, ಅದು ಸೇವ್ ಆಗುತ್ತೆ. ಅದಾದ ಮೇಲೆ ನಿಮಗೆ ಇಲ್ಲಿ ಇನ್ನೂ ಒಂದು ನಾನು ಏನು ಹೇಳಬೇಕಪ್ಪ ಅಂತ ಅಂತಂದರೆ, ಇದು ನೀವು ಎಷ್ಟಾದರೂ ಮೊಬೈಲ್ನ ಕಳ್ಕೊಳ್ಳಿ ಅಥವಾ ಹಾಳಾಗಿರಲಿ, ಒಡೆದೋಗಿರಲಿ, ನೀವು ಹೊಸ ಮೊಬೈಲಲ್ಲಿ ಈ ರೀತಿ ಈ ಒಂದು ಸೆಟ್ಟಿಂಗ್ಸಲ್ಲಿ ನೀವು ಪಾಸ್ವರ್ಡ್ಗಳನ್ನ ನೋಡ್ಕೋಬೋದು. ಅದಕ್ಕೂ ಮುಂಚೆ ಇನ್ನೊಂದು ಏನಪ್ಪ ನಾನು ಹೇಳ್ತೀನಿ ಅಂತ ಅಂದರೆ, ನಿಮಗೆ ಮೊದಲು ಮೇಲ್ I D, ನೀವು ಇವಾಗಲೇ ಆಗಲಿ ಈ ಹಿಂದೆ ನೀವೇನಾದರೂ ಮೇಲ್ I D create ಮಾಡಿ ಆ ಒಂದು ಮೇಲ್ I ಡಿದು ಪಾಸ್ವರ್ಡ್ ಮರ್ತೋಗಿತ್ತು ಅಂತ ಅಂತಂದರೆ ನೀವು ಹೊಸದಾಗಿ ಒಂದು ಮೇಲ್ ಐ ಡಿನ ಇವತ್ತೇ ಓಪನ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು ಒಳ್ಳೆ ಪಾಸ್ವರ್ಡ್ನ ಇಟ್ಕೊಳ್ಳಿ. ಯಾಕಂತ ಅಂದರೆ ನಿಮಗೆ ನೆನಪಿರುವಂಥ ಪಾಸ್ವರ್ಡ್ನ ಇಟ್ಕೊಳ್ಳಿ. ನೀವು ಈ ರೀತಿ ಪಾಸ್ವರ್ಡ್ನ ಗೂಗಲ್ ಅಂದರೆ ಮೇಲ್ ಐ ಡಿದು ಒಂದು ಪಾಸ್ವರ್ಡನ್ನು ನೀವು ಕರೆಕ್ಟಾಗಿ ನೆನಪಿಟ್ಕೊಂತು ಅಂತಂದರೆ ನೀವು ಹೊಸ ಮೊಬೈಲ್ಗೆ ಆ ಒಂದು ಪಾಸ್ವರ್ಡ್ನ ಹಾಕ್ತೀರಾ. ಆ ಒಂದು ಪಾಸ್ವರ್ಡಲ್ಲಿ ನಾವಿವಾಗ ಏನು ಗೂಗಲ್ ಅಂತ ನಾನು ತೋರಿಸ್ದೆ ಅಲ್ವಾ, ಆ್ಯಪ್ಗಳದ್ದು ಪಾಸ್ವರ್ಡ್ಗಳು, ಆ ಒಂದು ಪಾಸ್ವರ್ಡ್ಗಳು ಇರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಯಾರು ಮಿಸ್ನ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಒಂದು ಗೂಗಲ್ ಮೇಲ್ I D ಏನು ಬರುತ್ತೆ, ಮೇಲ್ ಐ ಡಿದು ಪಾಸ್ವರ್ಡನ್ನು ಮರ್ತ್ಕೊಳ್ಳೋಕ್ಕೆ ಹೋಗಬೇಡಿ. ಇದು ಬರೀ ಆ್ಯಪ್ಗಳದ್ದು ಅಂತ ಅಲ್ಲ, ಎಷ್ಟೋ ಜನ ನಾನು ನೋಡಿದ್ದೀನಿ ಅಪ್ಪಿತಪ್ಪಿ ನಿಮ್ಮ ಸ್ನೇಹಿತರು ಯಾರು ಸಿಕ್ಕಾಗ ಏನಕ್ಕೆ ಫೋನ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ ಅಂತ ಅಂದರೆ ತುಂಬ ಜನ ಹೆಣ್ಮಕ್ಳು ಹೇಳುವಂಥ ಕಂಪ್ಲೇಂಟ್ ಏನು ಗೊತ್ತಾ, ನಮ್ಮ ಮೊಬೈಲ್ ಕಳೆದೋಗಿದೆ, ಮುಗ್ದೇ ಹೋಯ್ತು, ಮತ್ತೆ ಅದು ಅಷ್ಟು ನಂಬರ್ಗಳು ಒಂದು ಹೋಯ್ತು ಅಂತ ಅಂದರೆ ಅದು ಹೋಯ್ತು, ಮತ್ತೆ ಅದನ್ನು ನಾವೆಲ್ಲ ವಾಪಸ್ಸು ಕಲೆ ಹಾಕಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಆ ಒಂದು ಕಾರಣಕ್ಕೂ ಸಹ ಈ ಒಂದು ಮೇಲ್ I D ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ನೀವು ಈ ಒಂದು ಮೇಲ್ ಐ ಡಿನ ನೀಟಾಗಿ ನೆನಪಿಟ್ಕೊಂಡು ಅದರ ಒಂದು ಪಾಸ್ವರ್ಡ್ನ ನೀವು ಕರೆಕ್ಟಾಗಿ ನೆನಪಿಟ್ಕೊಂತು ಅಂತಂದರೆ ನೀವು ಹೊಸ ಮೊಬೈಲ್ಗೆ ಈ ಒಂದು ಮೇಲ್ ಐ ಡಿನ ಹಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಆ ಮೇಲ್ ಐ ಡಿಲಿ ಏನು ನೀವು ಕಾಂಟ್ಯಾಕ್ಟ್ ನಂಬರ್ಗಳನ್ನ ಸೇವ್ ಮಾಡಿದ್ರಿ ಆ ಒಂದು ಕಾಂಟ್ಯಾಕ್ಟ್ ನಂಬರ್ಗಳು ಆಟೋಮೆಟಿಕ್ಕಾಗಿ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಕಾಣ್ತಾ ಹೋಗುತ್ತೆ.
ಇದಿಷ್ಟು ನಮ್ಮ ಗೂಗಲ್ನ ಒಂದು ಇನ್ಫಾರ್ಮೇಷನ್. ಇನ್ನೂ ಇನ್ನಷ್ಟು ಇದೇ ರೀತಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋನ ನಾನು ನಿಮಗೋಸ್ಕರ ತರ್ತೀನಿ. ಅದಕ್ಕೂ ಮುಂಚೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ. ಇನ್ನೊಂದು ಇನ್ಫಾರ್ಮೇಷನ್ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.